ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಮಾರ್ಚ್ ಇಪ್ಪತ್ತೆರಡು, ವಿಶ್ವ ಜಲ ದಿನ. ಮೊದಲನೆಯದಾಗಿ ತಮ್ಮೆಲ್ಲರಿಗೂ ವಿಶ್ವ ಜಲ ದಿನದ ಶುಭಾಶಯಗಳು. ಇಂದು ನಾನು ನೀರಿನ ಪ್ರಾಮುಖ್ಯತೆಯ ಬಗ್ಗೆ ಕೆಲವೊಂದಷ್ಟು ವಿಷಯಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. ಅದಕ್ಕೂ ಮುನ್ನ ಇದುವರೆಗೂ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ನಮ್ಮ ಯೂಟ್ಯೂಬ್ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಕೆಳಗೆ ಕಾಣಿಸುವ ಆಲ್ ಬಟನ್ನನ್ನು ಪ್ರೆಸ್ ಮಾಡುವುದರ ಮೂಲಕ ಎಲ್ಲ ನೋಟಿಫಿಕೇಷನ್ಗಳನ್ನು ತಪ್ಪದೇ ಪಡೆಯಿರಿ. ಬನ್ನಿ, ತಡ ಮಾಡದೆ ಇಂದಿನ ಈ ವಿಡಿಯೋವನ್ನು ಆರಂಭಿಸೋಣ. ನಾವು ಉಸಿರಾಡಲು ನಮಗೆ ಗಾಳಿ ಎಷ್ಟು ಮುಖ್ಯವೋ, ನಮ್ಮ ದಿನನಿತ್ಯದ ಜೀವನದಲ್ಲಿ ನಮಗೆ ನೀರು ಅಷ್ಟೇ ಮುಖ್ಯ, ಪ್ರಮುಖವಾದ ಪಾತ್ರ ವಹಿಸುತ್ತದೆ. ನೀರು ದೇವರ ದೊಡ್ಡ ಕೊಡುಗೆಯಾಗಿದೆ. ನಾವು ನೀರಿಲ್ಲದೆ ಬದುಕಲು ಸಾಧ್ಯವಿಲ್ಲ. ನಾವು ದಿನನಿತ್ಯದ ಎಲ್ಲ ಕೆಲಸಗಳಿಗೆ ನೀರನ್ನು ಬಳಸುತ್ತೇವೆ. ನೀರಿಗೆ ಯಾವುದೇ ಬಣ್ಣ, ರುಚಿ ಅಥವಾ ಆಕಾರ ಇರುವುದಿಲ್ಲ. ನೀರು ಜೀವನದ ಮೂಲ ಘಟಕವಾಗಿದೆ. ನಾವು ನೀರನ್ನು ಕುಡಿಯಲು, ಬಟ್ಟೆ ಒಗೆಯಲು, ಅಡುಗೆ ಮಾಡಲು, ಸ್ನಾನ ಮಾಡಲು, ಹೀಗೆ ಇನ್ನಿತರೆ ಹಲವು ಕೆಲಸಗಳಿಗೆ ಬಳಸಲಾಗುತ್ತದೆ. ವಿದ್ಯುತ್ ಉತ್ಪಾದನೆಗೂ ಸಹ ನೀರನ್ನು ಬಳಸಲಾಗುತ್ತದೆ. ಸಮುದ್ರ ಜೀವಿಗಳು ಅಥವಾ ಜಲಚರ ಜೀವಿಗಳು ನೀರಿನ ಮೇಲೆ ಅವಲಂಬಿತವಾಗಿವೆ. ನೀರು ನಮ್ಮ ಮೂಲಭೂತ ಅವಶ್ಯಕತೆಯಾಗಿದೆ. ನಾವು ನೀರನ್ನು ವ್ಯರ್ಥ ಮಾಡಬಾರದು. ಇಡೀ ಜಗತ್ತು ನೀರಿನ ಮೇಲೆ ನಿಂತಿದೆ. ಗಿಡ ಮರಗಳು ಬೆಳೆಯಲು ನೀರು ಅತ್ಯಗತ್ಯ. ನಮ್ಮಲ್ಲಿ ನೀರಿನ ಸಂಪನ್ಮೂಲಗಳು ಮಿತಿಯಾಗಿವೆ. ಅದನ್ನು ನಾವು ಮಿತವಾಗಿ ಬಳಸಬೇಕು. ನೀರಿದ್ದರೆ ನಾಳೆ ಇದೆ. ನೀರನ್ನು ಮಿತವಾಗಿ ಬಳಸೋಣ ಎಂದು ಇಂದಿನಿಂದ ಪ್ರತಿಜ್ಞೆ ಮಾಡೋಣ. ನೀರಿನ ಬಗ್ಗೆ ಎಷ್ಟು ಮಾತನಾಡುತ್ತಾ ಹೋದರೂ ಅಥವಾ ಎಷ್ಟೇ ಹೇಳಿದರೂ ಅದು ಕಡಿಮೆಯೇ ಹೌದು. ನೀರು ಚಿನ್ನದ ಒಡವೆ ಇದ್ದಂತೆ. ಒಂದೊಂದು ಹನಿಯನ್ನೂ ಸಹ ವ್ಯರ್ಥ ಮಾಡದೆ ಜೋಪಾನವಾಗಿ ಕಾಪಾಡುತ್ತಾ ಎಚ್ಚರಿಕೆಯಿಂದ ಬಳಸೋಣ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.